Hi friends, welcome back to my YouTube channel. Question and answer start ಮಾಡೋಣ ಈಗ. ಮೊದಲನೇ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಇಂದಿರಾ ಗಾಂಧಿ, ಪದ್ಮಜ ನಾಯ್ಡು, ಪದ್ಮಶ್ರೀ, ರಾಮಿಣಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಪದ್ಮಜ ನಾಯ್ಡು. ಎರಡನೇ ಪ್ರಶ್ನೆ, ಬಿ ಎಂ ಶ್ರೀಕಂಠಯ್ಯ ಅವರ ಕಾವ್ಯನಾಮ ಯಾವುದು? ಶಿವ, ಅಯ್ಯ, ಬೇಂದ್ರೆ, ಶ್ರೀ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಶ್ರೀ. ಮೂರನೇ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಯಾರು? ಚಿಂತಾಮಣಿ, ರಾಣಿ, ಇಂದಿರಾ ಗಾಂಧಿ, ಚೆನ್ನಮ್ಮ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಇಂದಿರಾ ಗಾಂಧಿ. ನಾಲ್ಕನೇ ಪ್ರಶ್ನೆ, ಎಂ ಶಿವರಾಮ್ ಅವರ ಕಾವ್ಯನಾಮ ಯಾವುದು? ರಾಶಿ, ಚಿತ್ರ, ರಾಮ, ಮಯೂರಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರಾಶಿ. ಐದನೇ ಪ್ರಶ್ನೆ, ಸುಬ್ರಹ್ಮಣ್ಯ ರಾಜೇ ಅರಸು ಅವರ ಕಾವ್ಯನಾಮ ಯಾವುದು? ಕಾವೇರಿ, ಸುಕಾರ್ನೋ, ರನ್ನ, ಚದುರಂಗ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಚದುರಂಗ. ಆರನೇ ಪ್ರಶ್ನೆ, ಪಂಜೆ ಮಂಗೇಶರಾಯ ಅವರ ಕಾವ್ಯನಾಮ ಯಾವುದು? ಕೃಷ್ಣ, ಪಂಪ, ಕವಿಶಿಷ್ಯ, ಮಲ್ಲಿಕಾರ್ಜುನ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಕವಿಶಿಷ್ಯ. ಏಳನೇ ಪ್ರಶ್ನೆ, ಆರ್ ಬಿ ಕುಲಕರ್ಣಿ ಅವರ ಕಾವ್ಯನಾಮ ಯಾವುದು? ಟಿಪ್ಪು, ವಿಶ್ವ, ರಾವ್ ಬಹದ್ದೂರ್, ನಾರಾಯಣ್. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರಾವ್ ಬಹದ್ದೂರ್. ಎಂಟನೇ ಪ್ರಶ್ನೆ, ಕುಳಕುಂದ ಶಿವರಾಯ ಅವರ ಕಾವ್ಯನಾಮ ಯಾವುದು? ಶ್ರೀರಂಗ, ಪಟ್ಟಣ, ಯಲ್ಲಾಪುರ, ನಿರಂಜನ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ನಿರಂಜನ. ಒಂಬತ್ತನೇ ಪ್ರಶ್ನೆ, ಆರ್ ವಿ ಜಾಗೀರ್ದಾರ್ ಅವರ ಕಾವ್ಯನಾಮ ಯಾವುದು? ಕಲಾಸಿ, ಶ್ರೀರಂಗ, ಲಾಲ್, ಅರಮನೆ. ಸರಿಯಾದ ಉತ್ತರ ನೋಡೋಣ.
ಸರಿಯಾದ ಉತ್ತರ ಶ್ರೀರಂಗ. ಹತ್ತನೇ ಪ್ರಶ್ನೆ, ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಯಾವುದು? ಕಾವ್ಯಾನಂದ, ಕೆಂಗಲ್, ವಿಶ್ವೇಶ್ವರಯ್ಯ, ಮಂತ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಕಾವ್ಯಾನಂದ. ಹನ್ನೊಂದನೇ ಪ್ರಶ್ನೆ, ಎಂ ವಿ ಕುಲಕರ್ಣಿ ಅವರ ಕಾವ್ಯನಾಮ ಯಾವುದು? ಆರು, ರಾಮ, ರಾಘವ, ಓಂ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರಾಘವ. ಹನ್ನೆರಡನೇ ಪ್ರಶ್ನೆ, ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್ ಅವರ ಕಾವ್ಯನಾಮ ಯಾವುದು? ರೆಹಮಾನ್, ಇಸ್ಮಾಯಿಲ್, ಮಿರ್ಜಾ, ಸಮದರ್ಶಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಸಮದರ್ಶಿ. ಹದಿಮೂರನೇ ಪ್ರಶ್ನೆ, ಜೆ ಬಿ ದೋಶಿಯವರ ಕಾವ್ಯನಾಮ ಯಾವುದು? ರಾಶಿ, ರಸಿಕರಂಗ, ಶ್ರೀ, ಜಡಭರತ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಜಡಭರತ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಸುಚೇತನಾ ಕೃಪಲಾನಿ, ಇಂದಿರಾ ಗಾಂಧಿ, ಪದ್ಮಜಾ ನಾಯ್ಡು, ಮುತ್ತಮ್ಮ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಇವತ್ತಿಗೆ ಇಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಸಾಕು ಫ್ರೆಂಡ್ಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ಥರ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು ಅನ್ನೋದನ್ನು ತಿಳಿಸಿ, ಕಮೆಂಟ್ ಮಾಡಿ. ನಾನು ಆ ಥರ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ friends. Thank you for watching.